So let me explain first. First ನೋಡಿ, ಹಾ ನಾವೇನು ಕ್ಲಾಸಲ್ಲಿ ಏನು ಪಾಠ ಮಾಡ್ತಾ ಇದ್ವಿ ಕಳೆದ ಕ್ಲಾಸಲ್ಲಿ? ಪ್ರೆಪೊಸಿಷನ್ಸ್. ಪ್ರೆಪೊಸಿಷನ್ಸ್ ಅಂದ್ರೆ ಏನು? ಕನ್ನಡದಲ್ಲಿ ಸಾಮಾನ್ಯವಾಗಿ ನಾವು ಅಲ್ಲಿ, ಇಲ್ಲಿ, ದಲ್ಲಿ, ರಲ್ಲಿ, ನಲ್ಲಿ ಅಂತೆಲ್ಲ ಎಲ್ಲಿ ಯೂಸ್ ಮಾಡ್ತೀವಿ. ಅದೇ ತರ ಇಂಗ್ಲಿಷ್ ಅಲ್ಲಿ ಇನ್, ಆನ್, ಆಟ್, ಸಿಂಪಲ್ ಆಗಿ ಹೇಳ್ತಾ ಇರೋದು in, on, at, by, for, ಇವೆಲ್ಲ ಏನು ಯೂಸ್ ಮಾಡ್ತೀವಿ, ಇದಕ್ಕೆ ನಾವು ಪ್ರೆಪೊಸಿಷನ್ಸ್ ಅಂತ ಯೂಸ್ ಮಾಡ್ತೀವಿ. ಫ್ರಮ್. ಓಕೆ, ಸೊ ಇಲ್ಲಿ ನಾವು ಕಳೆದ ಕ್ಲಾಸಲ್ಲಿ ಒಂದೆರಡು ನೋಡಿದೀವಿ. ಈಗ ಪ್ರೆಪೊಸಿಷನ್ ಆಫ್ ಟೈಮ್. ಟೈಮ್ ಅಲ್ಲಿ ನಾವು ಯಾವ ತರ ಪ್ರೆಪೊಸಿಷನ್ಸ್? ಟೈಮ್ ಅಂದ್ರೆ ಸಮಯ. ಸಮಯ ಅಂದ್ರೆ ಗಂಟೆ ಆಗಿರ್ಬೋದು ಅಥವಾ ಏನು ದಿನಗಳಾಗಿರ್ಬೋದು, ವರ್ಷಗಳಾಗಿರ್ಬೋದು. ಓಕೆ, ಸೊ ಟೈಮ್ ಅಲ್ಲಿ ನಾವು ಒಂದಷ್ಟು ನೋಡಿದ್ವಿ. ಈಗ ನೋಡಿ, ಆಟ್ ಎಲ್ಲಿ ಯೂಸ್ ಮಾಡ್ತೀವಿ? ಆಟ್ ನಾವು ಸ್ಪೆಸಿಫಿಕ್ ಆಗಿ ಇಂಥ ಕಡೆ ಮಾತ್ರ ಯೂಸ್ ಮಾಡ್ಬೇಕು, ಎಲ್ಲ ಕಡೆ ನಾವು ಆಟ್ ಅನ್ನು ಯೂಸ್ ಮಾಡ್ಲಿಕ್ಕಾಗಲ್ಲ. I mean time ಅಲ್ಲಿ. The meeting is at nine A M. The meeting is at nine A M. ಕನ್ನಡದಲ್ಲಿ ನಾವು ಇದನ್ನು ಹೇಳೋದಾದ್ರೆ ಮೀಟಿಂಗು ಒಂಬತ್ತು ಗಂಟೆಗೆ ಇದೆ. ಈ ಗೆ ಅಂತ ನಾವು ಏನು ಯೂಸ್ ಮಾಡ್ತೀವಿ, ಇದು ಆಟ್ ಇಲ್ಲಿ ಗೆ ಆಗುತ್ತೆ, ಒಂಬತ್ತು ಗಂಟೆಗೆ. ತುಂಬಾ ಜನ ಇದು ಆಟ್ ಯೂಸ್ ಮಾಡೋದೇ ಇಲ್ಲ. ನೀನ್ ಎಷ್ಟು ಗಂಟೆಗೆ ಬರ್ತೀಯಾ? ನಾನು ಐದು ಗಂಟೆಗೆ ಬರ್ತೀನಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಐದು ಗಂಟೆಗೆ ಅಂತ ಕನ್ನಡದಲ್ಲಿ ಯೂಸ್ ಮಾಡ್ತೀವಿ, ಆದ್ರೆ I come eight five o'clock, okay, or I will come five o'clock. That's wrong. ಅದು ಆಟ್ ಯೂಸ್ ಮಾಡಲೇಬೇಕು ನೀವು. ಒಂದು ಯಾವ್ದಾದ್ರು ಒಂದು ಟೈಮ್ ಹೇಳ್ತೀರಾ, five A M, A M or clock, o'clock, five o'clock, three o'clock, two o'clock, ಈ ತರ ಹೇಳ್ಬೇಕಾದ್ರೆ you have to use at. Okay, so ತುಂಬಾ ಜನ ಇದು ಯೂಸ್ ಮಾಡೋದೇ ಇಲ್ಲ. ನಾವು they arrived at the airport. So ಇಲ್ಲಿ ಎರಡು ಆಟ್ ಇದು ಬಂದಿದೆಯಲ್ಲ ಸರ್, ಏನು ಇದು? ಸ್ಥಳದ್ದು, ಆಟ್ the airport ಸ್ಥಳ. ಸೊ ಇಲ್ಲಿ ಆಟ್ ನೂನ್, ನೂನಿಗೆ ಇದೊಂದು, ನೂನಿಗೇನು, ನೂನ್ ಅಂದ್ರೆ ಏನು? Twelve P M. Twelve P ಎಂಗೆ ನೂನ್ ಅಂತ ಹೇಳೋದು. ಸೊ ಹಾಗಾಗಿ ನೀವು noon and twelve P M both are same. Noon ಅಂತ ಹೇಳಿದ್ರು at twelve P M ಅಂತ ಹೇಳಿದ್ರು ಎರಡು ಒಂದೇನೆ. Okay, I will come at twelve P M, I will be there at twelve P M, or I will be there at noon. Noon ಅಂದ್ರೆ ಮಧ್ಯಾಹ್ನ ಅಲ್ಲ, ಆಫ್ಟರ್ ನೂನ್ ಅಂದ್ರೆ ಮಧ್ಯಾಹ್ನ. ನೂನ್ ಅಂದ್ರೆ ಹನ್ನೆರಡು ಗಂಟೆಗೆ ನೂನ್ ಅಂತ. ಹನ್ನೆರಡು ಗಂಟೆಗೆ ನಾವು ಕನ್ನಡದಲ್ಲಿ ಏನಂತೀವಿ? ನಡು ಮಧ್ಯಾಹ್ನನ. What do you say? What do you say in Kannada? Noon. Afternoon ಅಂದ್ರೆ ಮಧ್ಯಾಹ್ನ, ಮಾರ್ನಿಂಗ್ ಅಂದ್ರೆ ಬೆಳಿಗ್ಗೆ, ಈವ್ನಿಂಗ್ ಅಂದ್ರೆ ಸಂಜೆ. And what is the word for noon? Does anyone know? ಅಪರಾಹ್ನ ಸರಿನಾ? ಅಪರಾಹ್ನ ಹನ್ನೆರಡು ಗಂಟೆಗೆ.
Yes, sir.
Is it correct? Are you sure?
Yes, sir.
ಹಾ, yes. Okay, so at the stars twinkle in the sky at night. At night. ಸಮಯ ನೋಡಿ, ಆ, ಗಂಟೆ ಹೆಸರು, ಗಂಟೆ ಹೇಳ್ಬೇಕಾದ್ರೆ ಒಂದ್ ಗಂಟೆ, ಎರಡು ಗಂಟೆ, ಮೂರು ಗಂಟೆ ಹೇಳ್ಬೇಕಾದ್ರೆ obviously you have to use at. ಅದಲ್ಲದೆ ಎಲ್ಲಿ ಬರುತ್ತೆ ನೋಡಿ, at night, at noon. Okay, at night, in night ಅಂತ ಹೇಳಲ್ಲ, on night, in night, at night. The stars twinkle in the sky at night. In the sky ಇದು ಬಿಡಿ, ಇನ್ನು ಇಲ್ಲಿ ಟೈಮ್ ಅಲ್ಲಿ ಬಂದಿಲ್ಲ, ಇನ್ the sky, ಆಕಾಶದಲ್ಲಿ. Okay, I like to spend time with my family. So ಇಲ್ಲಿ ವಿತ್ ಇದೆ, ಅದು ಆಮೇಲೆ ನೋಡೋಣ. My family at the weekends. At the weekends, weekend ಅಲ್ಲಿ, in the weekends it's not that grammatically correct. At the weekends. Okay, ಆಮೇಲೆ at lunch time. So correct ಆಗಿ ಅರ್ಥ ಮಾಡ್ಕೊಳ್ಳಿ, ಇದು ಟೈಮ್ ಅಲ್ಲಿ ನಾವು ಆಟ್ ಅನ್ನ ಎಲ್ಲಿ ಬಳಸ್ತೀವಿ ಅಂತ ನೋಡ್ತಾ ಇದೀವಿ ಹೊರತು ಟೈಮ್ ಅಲ್ಲಿ ಏನೇನ್ ಬಳಸ್ತಾ ಇದೀವಿ ಅಂತಲ್ಲ. ಟೈಮ್ ಅಲ್ಲಿ ಏನೇನ್ ಬಳಸ್ತಾ ಇದೀವಿ ಅನ್ನೋದು ಕಂಟಿನ್ಯೂ ನೋಡ್ತಾ ಇದೀವಿ. ಬಟ್ ಇದು ಈ ಎಕ್ಸಾಂಪಲ್ಸ್ ನಿಮಗೆ ಆಟ್ ಟೈಮ್ ಅಲ್ಲಿ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ. At lunch time, at lunch ಅಂತನೂ ಆಗುತ್ತೆ, at lunch time. At lunch time I usually eat sandwich or salad. At lunch time, at the weekends, at night, at noon. Okay, next ನೋಡಿ, I cook vegetables at dinner time. I cook vegetables at dinner time. Okay, at dinner time. At breakfast time. At breakfast time I eat eggs or something like that. Eggs and bread, something. Okay, at ನೀವು ಗೊತ್ತಾಯ್ತಲ್ಲ, ಒಂದು ಐಡಿಯಾ ಸಿಕ್ತು ನಿಮಗೆ. ಇದೆಲ್ಲ ಎಲ್ಲಿ ಯೂಸ್ ಮಾಡ್ತೀವಿ? At seven, at clock, number, ಹೆಸರು, ಐ ಸಾರಿ, ಇದು ಗಂಟೆ, ಇಷ್ಟು ಗಂಟೆ ಅಂತ ಸ್ಪೆಸಿಫಿಕ್ ಆಗಿ ಹೇಳ್ಬೇಕಾದ್ರೆ. Okay, next let see for. For, F O R, for, right. ಇದನ್ನೆಲ್ಲಿ use ಮಾಡ್ತೀವಿ? They've been married for ten years.
Okay, so I give you lot of examples, but ಈಗ ನಾವು ನಾನು ಒಂದು ಎರಡು ಮೂರು ಎಕ್ಸಾಂಪಲ್ ತಗೊಳ್ತೀನಿ ಜಸ್ಟ್ ಫಾರ್ ಎಕ್ಸ್ಪ್ಲನೇಷನ್ ಎರಡು ಮೂರು ಎಕ್ಸಾಂಪಲ್, ಯಾಕಂದ್ರೆ ನಮಗೆ ಒಟ್ಟು ಐವತ್ತಾರು ಕವರ್ ಮಾಡಬೇಕು ಪ್ರಿಪೊಸಿಷನ್ಸ್ ಅಡ್ವಾನ್ಸ್ ಲೆವೆಲ್ಗೆ. Okay, they've been waiting, sorry, they've been married for ten years. For ten numbers, for ten years. For ಅನ್ನೋದಕ್ಕೆ ಬೇರೆನೂ ಮೀನಿಂಗ್ ಇದೆ, ಬಟ್ ಇಲ್ಲಿ ಟೈಮ್ ಅಲ್ಲಿ ಬಂದಾಗ ನೋಡಿ, they've been married for how many years they've been married for? ಅದೇ they have they've been married for ten years. ಇಲ್ಲಿ ನಾವು in ten years, on ten years, at ten years ಆಗಲ್ಲ, ಫಾರ್ ಟೆನ್ ಇಯರ್ಸ್. ಅಂದ್ರೆ ಕನ್ನಡದಲ್ಲಿ ಇದನ್ನ ಈ ತರ ಸೆಂಟೆನ್ಸ್ ಕನ್ನಡದಲ್ಲಿ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅವರಿಗೆ ಅವರಿಗೆ ಮದುವೆಯಾಗಿ ಹತ್ತು ವರ್ಷ ಆಯ್ತು, ಅಥವಾ ಅವಳು ಅವರು ಹತ್ತು ವರ್ಷಗಳಿಂದ ವಿವಾಹಿತರಾಗಿದ್ದಾರೆ. ಈ ತರ ಕನ್ನಡದಲ್ಲಿ ಸೆಂಟೆನ್ಸ್ ಹೇಳ್ತೀವ ನಾವು, ಬಟ್ ಇದನ್ನ ನಾವು ಲೀಗಲ್ ಡಾಕ್ಯುಮೆಂಟ್ಸ್ ಅಲ್ಲಿ ಬರಿತೀವಿ ಅಷ್ಟೇ. ಹತ್ತು ವರ್ಷಗಳಿಂದ ವಿವಾಹಿತರಾಗಿದ್ದು. ಓಕೆ, ಆಡು ಭಾಷೆಯಲ್ಲಿ ಜಾಸ್ತಿ ಬಳಸೋದಿಲ್ಲ, ಬಟ್ ಇದು ಇಂಗ್ಲಿಷ್ ಅಲ್ಲಿ ಆಡು ಭಾಷೆಯಲ್ಲಿ ಸಿಂಪಲ್ ಆಗಿ ಬಳಸುವಂಥದ್ದು. They've been married for ten years ಅಂದ್ರೆ ಅವ್ರಿಗೆ ಈಗಲೂ ಅವ್ರ ಮ್ಯಾರೇಜ್ ಆ ಸಂಬಂಧದಲ್ಲೇ ಇದ್ದಾರೆ, ಹತ್ತು ವರ್ಷ ಆಯ್ತು ಅವ್ರ ಮದುವೆಯಾಗಿ. Okay, so for ten years, for two years, for three years ಅದನ್ನು ಹೇಳ್ಬೋದು. She has lived in this city for five years. She has lived, ಅವಳು ಈ ಸಿಟಿಯಲ್ಲಿ ವಾಸವಾಗಿ ಈಗ ಐದು ವರ್ಷ ಆಗಿದೆ ಅಂತ ಅರ್ಥ. She has lived in the city for five years. ಅವಳು ಈಗ ಸಿಟಿಯಲ್ಲಿ ವಾಸವಾಗಲು ಶುರುವಾಗಿ, ಅಥವಾ ಅವಳು ಈ ಸಿಟಿಯಲ್ಲಿ, ಈ ನಗರದಲ್ಲಿ ಅವಳು ಐದು ವರ್ಷ ಆಯ್ತು ವಾಸಿಸುತ್ತಾ, ಆ ಮೀನಿಂಗ್ ಬರುತ್ತೆ. ಅಥವಾ ಐದು ವರ್ಷದಿಂದ ಈ ನಗರದಲ್ಲೇ ಅವಳು ವಾಸಿಸ್ತಾ ಇದ್ದಾಳೆ, ಇವೆರಡು ಮೀನಿಂಗ್ ಬರುತ್ತೆ. ಆಸ್ it is ನಾವು ಕನ್ವರ್ಟ್ ಮಾಡೋಕ್ಕಾಗಲ್ಲ, ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಅದು ಆ ಥರ ಬರೋದಿಲ್ಲ. ಕೆಲವು ಇಂಗ್ಲಿಷಲ್ಲಿ ಸೆಂಟೆನ್ಸಸ್ ಹಾಗೆ ಇರುತ್ತೆ. ಅದರಲ್ಲಿ ನಮಗೆ ಗ್ರಾಂಥಿಕ ಮೀನಿಂಗ್, ಗ್ರಾಂಥಿಕ ಸೆಂಟೆನ್ಸ್ ಮಾಡ್ಬೋದೇ ಹೊರತು ಆಡು ಭಾಷೆಯಲ್ಲಿ ಆ ಸೆಂಟೆನ್ಸ್ ಮಾಡೋಕೆ ಕಷ್ಟ ಆಗುತ್ತೆ. ಓಕೆ, ನಾ I been waiting for you for time ಎರಡು ಫಾರ್ ಇದೆ ನೋಡಿ. ಈ ಫಾರ್ ಯುಗೆ ಸೇರಿರೋದು, ಇದು ಇದಲ್ಲ, ಈ ಟೈಮಿಗೆ ಸಂಬಂಧಪಟ್ಟಿದ್ದು ಇಲ್ಲಿ for half an hour. I been waiting for you for for half an hour. ಅಲ್ಲಿ I been waiting for you, ಇಲ್ಲೂ ಫಾರ್ ಇದೆ, ಇಲ್ಲಿ ಎರಡು ಫಾರ್ ಇದೆ. I been waiting for you for half an hour. Time ಹೇಳ್ತಾ ಇದ್ದೀವಿ ನಾವು, ಎಷ್ಟು ಗಂಟೆಗಳ ಕಾಲ, ಈ ಟೈಮ್ ಪೀರಿಯಡ್ ಅದು ಎಷ್ಟು ಗಂಟೆಗಳ ಕಾಲ, ಹಾಫ್ ಅನ್ ಅವರ್ ಅಂದ್ರೆ ಮೂವತ್ತು ನಿಮಿಷಗಳ ಕಾಲ ನಾನು ನಿನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಹಂಗ್ ಬರೋದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೆ ಅನ್ನೋದು ಮತ್ತೆ ನೋಡಿ, ಅದು ಆಡು ಭಾಷೆಯಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಮೂವತ್ತು ನಿಮಿಷಗಳಿಂದ ನಾನು ನಿನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ ಅದನ್ನ ಕನ್ನಡದಲ್ಲಿ ಹಂಗೆ ಹೇಳೋದಿಲ್ಲ ನಾವು. ನಾನು ವೆಯ್ಟ್ ಮಾಡ್ತಾ ಮೂವತ್ತು ನಿಮಿಷ ಆಯ್ತು, ಅರ್ಧ ಗಂಟೆ ಆಯ್ತು, ನೀನ್ ಬಂದಿಲ್ಲ, ಹಂಗೆ ಹೇಳ್ತೀವಿ ಆಡು ಭಾಷೆಯಲ್ಲಿ, ರೈಟ್? ಸೊ ಮೂವತ್ತು ನಿಮಿಷಗಳಿಂದ ನಾನು ನಿನಗೋಸ್ಕರ ವೆಯ್ಟ್ ಕಾಯ್ತಾ ಇದ್ದೀನಿ. ಅಲ್ಲಿ for half an hour, for five years, for ten years. Okay, so ಈ ತರ ಬಳಸಬೇಕಾದ್ರೆ ನಾವು ಫಾರ್ನ ಬಳಸ್ತೀವಿ. ಆಟ್ ಎಲ್ಲಿ ಬಳಸ್ತೀವಿ? At night, at noon, at specific time, Seven o'clock, eight o'clock, ten o'clock, at dinner time, at breakfast time. Okay, ನಾವು ಇನ್ನು ಕೆಲವು ಕಡೆ ನಮಗೆ ಈ ಪ್ರೆಪೊಸಿಷನ್ಗಳ ಅವಶ್ಯಕತೆ ಇರೋದಿಲ್ಲ. ಅದು ಎಲ್ಲಿ ಅಂತ ಹೇಳಿದ್ರೆ no preposition for time. Time ಅಲ್ಲಿ ಪ್ರೆಪೊಸಿಷನ್ಸ್ ಯೂಸ್ ಮಾಡದೇ ಇರೋ ಸಿಚುವೇಶನ್ಸ್ ಇದಾವೆ. ಉದಾಹರಣೆಗೆ I have a job interview, ಕನ್ನಡದಲ್ಲೂ ಇದು ಇದೆ. I have a job interview next week. ನನಗೆ ನೆಕ್ಸ್ಟ್ ವೀಕ್ ಮುಂದಿನ ವಾರ ಜಾಬ್ ಇಂಟರ್ವ್ಯೂ ಇದೆ. ಇಲ್ಲಿ ನಾವು is sorry in, on, at ಯಾವುದು ಯೂಸ್ ಮಾಡ್ತಾ ಇಲ್ಲ. Okay, I have a job interview next week. Got it? ಇಲ್ಲಿ ಯಾವುದು ಇಲ್ಲ, no preposition, in, on, at ಏನಾದ್ರೂ ಇದೆಯಾ? ಇಲ್ಲ. I plan to travel to Europe next week, sorry next year, next last year, next month, last night, last year, last month, this morning. Okay, or ಇಲ್ಲಿ ಲಾಸ್ಟ್ ಬದಲು ನಾವು ಪ್ರೀವಿಯಸ್ ಬಳಸ್ಬೋದು if it is required. Okay, so ಇಲ್ಲಿ this morning ಇನ್ನೊಂದು ಇಂಗ್ಲಿಷಲ್ಲಿ ಸಾಮಾನ್ಯವಾಗಿ ಮಾಡುವಂತಹ ತಪ್ಪು, today morning, no, that's wrong. This morning, today afternoon, no, this afternoon, today evening, today night, ಇದೆಲ್ಲ ತಪ್ಪು. ನಾವು ಟುಡೇ ಅಂತ ಯೂಸ್ ಮಾಡಿ ಯಾವುದನ್ನು ಟೈಮ್ ಹೇಳುವಾಗಿಲ್ಲ. I mean time this morning, today morning ಅಲ್ಲ. ನಾವು ಕನ್ನಡದಲ್ಲಿ ಅದನ್ನ ಹೇಳಿ ಇವತ್ತು ಬೆಳಗ್ಗೆ ಅಂತ ಹೇಳ್ತೀವಿ, ಬಟ್ ಅದಕ್ಕೋಸ್ಕರ ನಾವು ಕನ್ನಡದಲ್ಲಿ ಹಾಗೆ ಇಂಗ್ಲೀಷಲ್ಲೂ ಹಾಗೆ ಹೇಳ್ತೀವಿ. ಇವತ್ತು ಅನ್ಲಿಕ್ಕೆ ಟುಡೇ ಮಾರ್ನಿಂಗ್ ಅನ್ಲಿಕ್ಕೆ, I mean ಬೆಳಗ್ಗೆ ಅನ್ಲಿಕ್ಕೆ, ಇವತ್ತು ಬೆಳಗ್ಗೆ ಅನ್ಲಿಕ್ಕೆ today morning. So today morning, today afternoon, today evening, today night, all these phrases are wrong. This morning, ಇವತ್ತು ಅಂದ್ರೆ, this morning ಅಂದ್ರೆ ಈ ಮುಂಜಾನೆ ಅಂತ, ಈ ಮುಂಜಾನೆ, ಈ ಬೆಳಗ್ಗೆ, ಇವತ್ತಿನ ಬೆಳಗ್ಗೆ ಅಂತ ಮೀನಿಂಗ್ ಬರುತ್ತೆ. This afternoon ಇವತ್ತು ಮಧ್ಯಾಹ್ನ, this evening ಇವತ್ತು ಸಂಜೆ, ಟುನೈಟ್ ಇವತ್ತು ರಾತ್ರಿಗೆ, ರಾತ್ರಿ ಅಂತ ಹೇಳಿ ಟುನೈಟ್ ಅಂದ್ರೆ ಸಂಜೆಗೂ ಅದು ಮಿಕ್ಸ್ ಆಗುತ್ತೆ. This evening, evening ನಮಗೆ ಹನ್ನೊಂದು ಮುಕ್ಕಾಲು ತನಕ, ಹನ್ನೊಂದು ಹನ್ನೊಂದು ಐವತ್ತೊಂಬತ್ತರ ತನಕ ಈವ್ನಿಂಗ್ ಇರುತ್ತೆ. ಟುನೈಟ್ ಅಂದ್ರೂ ಅಲ್ಲೇ ಸೇರುತ್ತೆ. Okay, so today night, today morning ಅಂತ ಯಾರು ಹೇಳ್ಬೇಡಿ, ದಿಸ್ ಅಂತ ಹೇಳ್ಬೇಕು. ನಾವು ಡ್ಯೂರಿಂಗ್, ಓಕೆ, ಸೊ ಇನ್ನು ಡ್ಯೂರಿಂಗ್ ಅಂತ ಬರುತ್ತೆ. ಡ್ಯೂರಿಂಗ್ ಅಂದ್ರೆ ಏನು? ಆ ವೇಳೆಯಲ್ಲಿ, ಆ ವೇಳೆಯಲ್ಲಿ ನಡೆಯುತ್ತಿರುವ ವೇಳೆಯಲ್ಲಿ ಡ್ಯೂರಿಂಗ್ ಅಂತ. ಈಗ ಉದಾಹರಣೆಗೆ ನೋಡಿ, I read a book during the flight. I read a book during the flight. Flight flight ಅಂದ್ರೆ Flight ವಿಮಾನ ಪ್ರಯಾಣ ಅಥವಾ ವಿಮಾನ ಪ್ರಯಾಣ ಪ್ರಯಾಣ ಮಾಡುತ್ತಿರುವಾಗ. ಸೊ ವಿಮಾನ ಪ್ರಯಾಣಕ್ಕೂ ಫ್ಲೈಟ್ ಅಂತೀವಿ, ವಿಮಾನಕ್ಕೂ ಫ್ಲೈಟ್ ಅಂತಾನೆ ಬರುತ್ತೆ ಒಂದು ಲೆಕ್ಕದಲ್ಲಿ. Flight not it's it's not exactly the plane. Flight ಅಂದಾಗ ನನಗೆ ಇವತ್ತು ಹತ್ತು ಗಂಟೆಗೆ ಫ್ಲೈಟ್ ಇದೆ ಅಂತ ಹೇಳಿದ್ರೆ ಏನು ಅಂತ, ನನಗೆ ಹತ್ತು ಗಂಟೆಗೆ ವಿಮಾನದ ಪ್ರಯಾಣ ಇದೆ. ಪ್ರಯಾಣ ಯಾವ್ದ್ರಲ್ಲಿ ಮಾಡೋದು? ವಿಮಾನದಲ್ಲಿ. ನನಗೆ ಹತ್ತು ಗಂಟೆಗೆ ಇವತ್ತು ಬಸ್ ಇದೆ ಅಂತ ಹೇಳಿದ್ರೆ ಹೇಳಿದ್ರೆ ಏನರ್ಥ? ಬಸ್ಸಿನಲ್ಲಿ ಪ್ರಯಾಣ ಇದೆ ಅಂತ ಅರ್ಥ, ರೈಟ್? ಅದೇ ತರ ಮೀನಿಂಗ್ ಫ್ಲೈಟ್ ಅಂದ್ರೆ ಎರಡು ಆಗುತ್ತೆ. ಸೊ ಡ್ಯೂರಿಂಗ್ ಅಂದ್ರೆ I read a book during the flight. Flight ಪ್ರಯಾಣದ ವೇಳೆಯಲ್ಲಿ, ಆ ವೇಳೆಯಲ್ಲಿ. ಸೊ ಡ್ಯೂರಿಂಗ್ ಅಂದ್ರೆ ಏನು? ವೇಳೆಯಲ್ಲಿ. ಫ್ಲೈಟ್ ಪ್ರಯಾಣದ ವೇಳೆಯಲ್ಲಿ, ವಿಮಾನ ಪ್ರಯಾಣದ ವೇಳೆಯಲ್ಲಿ ನಾನೊಂದು ಪುಸ್ತಕವನ್ನು ಓದಿದೆ. He fell asleep during the lecture. He fell asleep during the lecture. ಇದರ ಅರ್ಥ ಎಲ್ಲರಿಗೂ ಗೊತ್ತಿರುತ್ತೆ, ಯಾಕೆಂದ್ರೆ ನಾನು ಪಾಠ ಮಾಡಿ ಮಾಡ್ತಾ ಇರ್ಬೇಕಾದ್ರೆ ಕೆಲವರು ನಿದ್ರೆ ಹೋಗಿರ್ತೀರ, ನಾನು ನೋಡಿದ್ದೀನಿ. I mean I know that. Okay, so he fell asleep during the lecture. ಆತ ಲೆಕ್ಚರ್ ವೇಳೆಯಲ್ಲಿ ನಿದ್ರೆ ಹೋದ. ಇನ್ನೊಂದು ಫಾಲ್ ಅಸ್ಲೀಪ್. ಫೆಲ್ ಅಂದ್ರೆ ಬೀಳುವುದು, ಅಸ್ಲೀಪ್ ಅಂದ್ರೆ ನಿದ್ರೆ ಹೋಗುವುದು. ಸೊ ನಿದ್ರೆಗೆ ಜಾರುವುದು ಅಂತ ಕನ್ನಡದಲ್ಲಿ ಒಂದು ಫ್ರೇಸ್ ಇದೆ ಅಲ್ವಾ? ನಿದ್ರೆ ಹೋಗುವುದು, ನಿದ್ರೆಗೆ ಜಾರುವುದು, ನಿದ್ರೆ ಮಾಡುವುದು ಅಲ್ವಾ? ಸೊ ಅದೇ ತರ ಇಂಗ್ಲಿಷ್ ಅಲ್ಲಿ fell asleep, to fall asleep ಅಂದ್ರೆ ನಿದ್ರೆಗೆ ಜಾರುವುದು, ಅದು ನಿದ್ರೆಗೆ ಬೀಳುವುದು ಅಂತ ಹೇಳ್ಬೋದಾ? ಇಲ್ಲ, ನಾವು ಕನ್ನಡದಲ್ಲಿ ಹೇಗೆ ಹೇಳ್ತೀವಿ? ನಿದ್ರೆಗೆ ಜಾರುವುದು, ನಿದ್ರೆ ಹೋಗುವುದು, ರೈಟ್? ನಿದ್ರೆಗೆ ಹೋಗುವುದು, ಆತ ನಿದ್ರೆಗೆ ಹೋದ ಅಥವಾ ನಿದ್ರೆ ಹೋದ ಹೆಂಗೆ ಹೇಳ್ತೀವಿ, ರೈಟ್? ನಿದ್ರೆ ಮಾಡ್ದ ಬೇಸಿಕ್ಲಿ. ಅದಕ್ಕೆ ಇಲ್ಲಿ ಫೆಲ್, ಫೆಲ್ ಅಂದ್ರೆ it's a past tense of fall, as you know. He he fell asleep, ಅವನು ನಿದ್ರೆಗೆ ಹೋದ, ನಿದ್ರೆಗೆ ಜಾರದ, ಏನ್ ಬೇಕಾದ್ರೆ ಹೇಳ್ಬೋದು. The students asked questions during the class. ವಿದ್ಯಾರ್ಥಿಗಳು ಕ್ಲಾಸ್ ವೇಳೆಯಲ್ಲಿ. ಸೊ ಇದು ವೇಳೆಯಲ್ಲಿ, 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 ಅಥವಾ ಅದು ನಡೆಯುತ್ತಿರುವಾಗ, ಇದು ಆಗುತ್ತಿರುವಾಗ, ಇದು ಸಂಭವಿಸುತ್ತಿರುವಾಗ. ಓಕೆ, ಸಂಭವಿಸುವ ಅಂದ್ರೆ ಹ್ಯಾಪನಿಂಗ್ ಅಂತ ಬರುತ್ತೆ, ಅದು ಬೇಡ. ಆ ವೇಳೆಯಲ್ಲಿ, ಕ್ಲಾಸ್ ನಡೆಯುವ ವೇಳೆಯಲ್ಲಿ ಪ್ರಶ್ನೆಗಳನ್ನು ಕೇಳಿದ್ರು. ಓಕೆ, ಸೊ ಡ್ಯೂರಿಂಗ್, ಡ್ಯೂರಿಂಗ್ ನಾವು ಫಸ್ಟು ಹಾಕ್ಬೋದು. ಓಕೆ, ಬಟ್ ಇಲ್ಲಿ ಸಿಂಪಲ್ ಆಗಿ ಫಸ್ಟ್ ತಿಳ್ಕೊಳ್ಳಿ, ಆಮೇಲೆ ನಾವು ತುಂಬಾ ಎಕ್ಸಾಂಪಲ್ಸ್ ಆಮೇಲೆ ಹೋಗೋಣ. ನಾವು ಸಿನ್ಸ್, ಸಿನ್ಸ್ ಅನ್ನ ಎರಡು ತರ ಬಳಸ್ತೀವಿ. ಸಿನ್ಸ್ ಅಂದ್ರೆ ಒಂದು, ಇದು ಆಸ್ ಎ ಪ್ರಿಪೊಸಿಷನ್ ಒಂದು, ಮತ್ತೆ ಕಂಜಂಕ್ಷನ್. ನಾನು ಸಿನ್ಸ್ ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಓಕೆ, ಸಿನ್ಸ್ ಅಂದ್ರೆ ಇಂದ ಅಂತ ಬರುತ್ತೆ. ಇಲ್ಲಿ ಏನಾಗುತ್ತೆ, ಟೈಮಿಗೆ ನಾವು ತಗೊಂಡಿರೋದ್ರಿಂದ ಇಲ್ಲೂ ತುಂಬಾ ಜನ ಕನ್ಫ್ಯೂಷನ್ ಇದೆ, ಸಿನ್ಸ್ ಯೂಸ್ ಮಾಡ್ಬೇಕಾ ಫಾರ್ ಯೂಸ್ ಮಾಡ್ಬೇಕಾ ಅಂತ. ಓಕೆ, ಸಿನ್ಸ್ ಅಂದ್ರೆ ನೋಡಿ, ಸಿನ್ಸ್ ಬಳಸಿದಾಗ ನಾವು ಸ್ಪೆಸಿಫಿಕ್ ನೀವು ಟೈಮ್ ಹೇಳಬೇಕು. ಅಂದ್ರೆ ವರ್ಷ ವರ್ಷ ಆಗಿರ್ಬೋದು, ಆ, ನಿಮಗೆ ಸಮಯ ಆಗಿರ್ಬೋದು, ದಿನ ಆಗಿರ್ಬೋದು, ದಿನದ ಹೆಸರು ಗುರುವಾರ, ಶುಕ್ರವಾರ, ಶನಿವಾರ, ಮಂಡೇ, ಟ್ಯೂಸ್ಡೇ, ವೆನ್ಸ್ಡೇ, ಥರ್ಸ್ಡೇ ಹೆಸರುಗಳು, ಆಮೇಲೆ ತಿಂಗಳ ಹೆಸರುಗಳು, ಇದು ಯಾವ್ದಾದ್ರು ಆಗಿರ್ಬೋದು, ಬಟ್ ಸ್ಪೆಸಿಫಿಕ್ ಆಗಿರ್ಬೇಕು. ಇಂದ ಅಂತಾನೆ ಬರ್ಬೇಕು ಅಲ್ಲಿಂದ. ಈಗ ನೋಡಿ, he has been he's been a member of the club since twenty ten. Since twenty ten ಅಂದ್ರೆ ಈ ಎರಡು ಸಾವಿರದ ಹತ್ತರಿಂದ, ಇಲ್ಲಿ ರಿಂದ ಅಂತ ಆಗುತ್ತೆ. ಎರಡು ಸಾವಿರದ ಹತ್ತರಿಂದ ಅವನು ಈ ಕ್ಲಬ್ನ ಮೆಂಬರ್ ಆಗಿದ್ದಾನೆ. Okay, very simple. ಎರಡ್ ಸಾವಿರದ ಹತ್ತರಿಂದ ಅಂದ್ರೆ ಆ ಸಮಯದಿಂದ ನಾವು ರಿಂದ ಅಂತ ಸೂಚಿಸ್ಬೇಕಲ್ಲಿ. ಯಾವಾಗಿಂದ? Since when, since when, since when ಈ ಫ್ರೇಸ್ ಬಂದು ನಿಮಗೆ ಯಾವಾಗಿಂದ ಇಂಗ್ಲಿಷ್ ಅಲ್ಲಿ ಸಿನ್ಸ್ when. Okay, so ಯಾವಾಗಿಂದ, ಯಾವಾಗಿಂದ ಆಯ್ತಿದ್ದು? Since when, since when did he started doing this, since when did he start doing this? ಅವನು ಯಾವಾಗ ಈ ತರ, ಯಾವಾಗಿಂದ ಅವನು ಈ ತರ ಮಾಡಕ್ ಶುರು ಮಾಡ್ದ? Since when did he start doing this? Okay, since again ನೋಡಿ, she's been studying since morning. So ಈ ಮಾರ್ನಿಂಗ್ ಅನ್ನೋದು ಬೆಳಗ್ಗೆ ನಾವು ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದೀವಿ. ಅಥವಾ ಇಲ್ಲಿ ಬೆಳಗ್ಗೆ ಎಷ್ಟೊತ್ತಿಂದ, she's been studying since nine o'clock. ಬೆಳಗ್ಗೆ she's been studying since nine o'clock, ಬೆಳಗ್ಗೆ ಒಂಬತ್ತು ಗಂಟೆಯಿಂದಲೂ ಅವಳು ಓದ್ತಾ ಇದ್ದಾಳೆ. ಓಕೆ, ಸೊ ಇಂದ, ರಿಂದ, ಇಂದ ಅಥವಾ ರಿಂದ. I have lived here since twenty fifteen. ನಾನು ಎರಡ್ ಸಾವಿರದ ಐದರಿಂದ ಸಾರಿ ಎರಡ್ ಸಾವಿರದ ಹದಿನೈದರಿಂದ ನಾನು ಇಲ್ಲಿ ವಾಸವಾಗಿದ್ದೀನಿ. ಇಂದ, ರಿಂದ. ಆ ಸಮಯ ನೋಡಿ ಸ್ಪೆಸಿಫಿಕ್ ಆಗಿ ಹೇಳ್ತಿದೀವಿ, ಎರಡ್ ಸಾವಿರದ ಹದಿನೈದರಿಂದ, ಇಲ್ಲಿ ಎರಡ್ ಸಾವಿರದ ಹತ್ತರಿಂದ, ಇಲ್ಲಿ ಬೆಳಿಗ್ಗೆಯಿಂದ. ಬೆಳಿಗ್ಗೆಯಿಂದ ನೀವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆಯಿಂದ ಟೈಮು ಹೇಳ್ಬೋದು. Okay, got it? ನಾವು ನೆಕ್ಸ್ಟ್ ಬೈ, ಬೈ ಅಂತ ಹೇಳ್ತೀವಿ. ಬೈ ನೋಡಿ, ಬೈ ಬೈ ನಿಮಗೆ ಕರೆಕ್ಟ್ ಆಗಿ ಸ್ಪೆಸಿಫಿಕ್ ಟೈಮ್ ಅಲ್ಲೇ ಬರುತ್ತೆ ಕೆಲವುದು. Please finish your homework by please finish your homework by six P M. By six P M specific time. By Friday, specific day. By the end of the week, By the end of the week, specific weekend or specific ಆಗಿ ಈ ವೀಕೆಂಡ್ ಅಲ್ಲೇ ಅಂತಾನೆ ಅರ್ಥ. By the end of this week or by the end of the week ಅಂದ್ರೆ the week ಅಂದ್ರೆ ಈ ವೀಕ್ ಅಂತಾನೆ ಅರ್ಥ, ಆ, ಮುಂದಿನ ಎರಡು ವಾರ ಬಿಟ್ಟು ಅಂತಲ್ಲ. ಓಕೆ, ನಾವು ನೋಡಿ, please finish your homework by six P M. ಆರು ಗಂಟೆ ಒಳಗೆ, ಪ್ಲೀಸ್, ಹಾ ಆರು, ದಯವಿಟ್ಟು ಆರು ಗಂಟೆ ಒಳಗೆ ನಿಮ್ಮ ಹೋಮ್ವರ್ಕ್ ಅನ್ನು ಫಿನಿಶ್ ಮಾಡಿ, ಮುಗಿಸಿರಿ. ಒಳಗೆ ಆರು ಗಂಟೆ ಆಗುವಷ್ಟರಲ್ಲಿ ಅಥವಾ ಆರು ಗಂಟೆಯ ಒಳಗೆ. ಈ ಒಳಗೆ in in six P M ಅಲ್ಲ, ಇನ್ಸೈಡ್ ಸಿಕ್ಸ್ ಪಿ ಎಂ ಅಲ್ಲ. ಇದೇ ಸಮಸ್ಯೆ ಆಗೋದು. ಕನ್ನಡದಲ್ಲಿ ನಾವು ಆರು ಗಂಟೆ ಒಳಗೆ ಅಂತ ಹೇಳ್ತೀವಿ. ಈ ಒಳಗೆ ಯಾಕೆ ಬಂತು? ಒಳಗೆ ಅನ್ನೋದು ಆ ಪದ ಆ, ಸರಿನಾ ಅದು? ಗ್ರಾಮ್ಯಾಟಿಕಲಿ ನೋಡಿ, ಅಲ್ಲ ಗ್ರಾಮ್ಯಾಟಿಕಲಿ ಅಲ್ಲ, ನಾವು ನೀವು ಯೋಚನೆ ಮಾಡಿ, ಆರು ಗಂಟೆ ಒಳಗೆ, ಒಳಗೆ ಅಂದ್ರೆ ಒಳಗೆ, ಹಾಗಾದ್ರೆ ಒಳಗೆಗೆ ಮೀನಿಂಗ್ ಬೇರೆ ಇರಬೇಕಲ್ವಾ? ಒಳಗೆ ಹೊರಗೆ ಇದೊಂದು ಮೀನಿಂಗ್. ಆರು ಗಂಟೆ ಒಳಗೆ ಅಥವಾ ಆರು ಗಂಟೆ ಹೊರಗೆ ಅಂತ ಆಗುತ್ತಾ? ಇಲ್ಲ. ಹಾಗಾದ್ರೆ ಒಳಗೆಗೆ ಬೇರೆ ಮೀನಿಂಗ್ ಇದೆ ತಾನೆ, ಹೌದು ಅಲ್ವೋ? ಆರು ಗಂಟೆ ಒಳಗಡೆ ಅಂತಾನು ಹೇಳ್ತಾರೆ ಕೆಲವರು. ಆರು ಗಂಟೆ ಒಳಗೆ ಅಥವಾ ಆರು ಗಂಟೆ ಅಷ್ಟರಲ್ಲಿ, ಮೂರು ತರನು ಬಳಸ್ತೀವಿ. ಇಂಗ್ಲಿಷಲ್ಲಿ ನೀವು ಜಸ್ಟ್ ಬೈ ಅಂತಾನೆ ಹೇಳಬೇಕು ಹೊರತು ಫ್ರಮ್, ಇನ್, ವಿದಿನ್, ವಿತ್ ಇವ್ಯಾವುದು ಬರಬಾರ್ದು. By by six P M. Okay, get it done by six P M. I want to call you by six P M. Okay, or I want you to call me by six P M. ಆರು ಗಂಟೆ ಅಷ್ಟು ಅಷ್ಟರೊಳಗೆ ನೀನು ನನಗೆ ಕಾಲ್ ಮಾಡಬೇಕು. ಓಕೆ, ಆ ಮೀನಿಂಗ್ ಬರುತ್ತೆ. The project must be completed by Friday. The project must be completed by Friday. Friday ಆಗುವಷ್ಟರಲ್ಲಿ, Friday ಒಳಗಡೆನೆ, ಫ್ರೈಡೇ ಅಷ್ಟರಲ್ಲಿ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿರಬೇಕು. ಓಕೆ, ಮಸ್ಟ್ ಬಿ ಅಂದ್ರೆ ಆಗಿರೋ ಆಗಿರಲೇಬೇಕು ಅಂತ ಅರ್ಥ. He promised to call me by the end of the week. He promised to call me by the end of the week. Week end ಅಲ್ಲಿ ಅವನು ನನಗೆ ಪ್ರಾಮಿಸ್ ಮಾಡ್, ಎಂಡ್ ಸಿ ವೀಕ್ ಎಂಡ್ ಆಗುವಷ್ಟರಲ್ಲಿ, by the end of the week ನನಗೆ ಕಾಲ್ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ದ. Got it? Next, until, till. So until, till ಎರಡು ಒಂದೇನೆ, ಆ, ಜಾಸ್ತಿ ಏನು ಚೇಂಜಸ್ ಇಲ್ಲ. It's just the you know level difference ಅಷ್ಟೇ. ರೈಟಿಂಗ್ ಅಲ್ಲಿ ಏನು ಯೂಸ್ ಮಾಡ್ತಾರೆ, ರೀಡಿಂಗ್ ಅಲ್ಲಿ, I mean speaking ಅಲ್ಲಿ ಏನು ಯೂಸ್ ಮಾಡ್ತಾರೆ ಅಂತ ಅಷ್ಟೇ. But you can use either, both. We'll wait here until the bus arrives. Until, ನಾವಿಲ್ಲಿ ವೇಟ್ ಮಾಡ್ತೀವಿ. ಓಕೆ, ಸೊ ಇದು ಪ್ರೆಪೊಸಿಷನ್ ಅಂತ ಯೂಸ್ ಮಾಡ್ಬೋದು. It is also a conjunction. Okay, so ಎರಡು ಸೆಂಟೆನ್ಸ್ ಅನ್ನು ಕನೆಕ್ಟ್ ಮಾಡುತ್ತೆ. We'll wait here until, ಎಲ್ಲಿವರೆಗೆ? We'll wait here until the bus arrives.
Bus ಬರುವವರೆಗೂ, ಎಲ್ಲಿವರೆಗೂ? ಬಸ್ ಬರುವವರೆಗೂ. Until will wait here. ಇಲ್ಲೇ ವೇಟ್ ಮಾಡ್ತೀವಿ. The store is open till nine P M. Until nine P M or till nine P M. ಅಂಗಡಿ, ಸ್ಟೋರ್ ಅಂದ್ರೆ ಅಂಗಡಿ, ಒಂಬತ್ತು ಗಂಟೆ ತನಕ ಅಥವಾ ಒಂಬತ್ತು ಗಂಟೆವರೆಗೆ ಓಪನ್ ಇದೆ. I will wait till you finish. I will wait till you finish. ನೀನು ಮುಗಿಸೋ ತನಕ ನಾನು ವೆಯ್ಟ್ ಮಾಡ್ತೀನಿ. Okay, got it?